ಮತ್ತೊಮ್ಮೆ ಎಲ್ಲ ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ಇದೇ ತಿಂಗಳು ಅಂದರೆ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅನ್ನುವಂಥ ಒಂದು ಪ್ರತಿಭಟನಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಸಮಾವೇಶದ ಕುರಿತು ನಿಮ್ಮ ಜೊತೆಗೆ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಮತ್ತು ದಯಮಾಡಿ ಇದನ್ನು ಪ್ರಸಾರ ಮಾಡಿ ಎಲ್ರಿಗೂ ಗೊತ್ತಾಗಲಿ ಅಂತ ತಮ್ಮ ಗಮನಕ್ಕೆ ತರಲಿಕ್ಕೆ ತಮ್ಮೆಲ್ಲರೂ ಕೂಡ ಇಲ್ಲಿ ಕರೆದಿದ್ದೀನಿ. ಮತ್ತು ಈ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅನ್ನುವಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮದ ಉದ್ದೇಶ ಅಥವಾ ಯಾಕೆ ನಾವು ಇದನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ತಮ್ಮೆಲ್ರಿಗೂ ಗೊತ್ತಿದೆ, ಏನು ಕಳೆದ ಬಾರಿ ಇದ್ದಂಥ ಸರ್ಕಾರ B J P B J P ಸರ್ಕಾರವನ್ನು ದಲಿತ ವಿರೋಧಿ ಸರ್ಕಾರ, ಕೋಮುವಾದಿ ಸರ್ಕಾರ, ಭ್ರಷ್ಟಾಚಾರಿ ಸರ್ಕಾರ ಅಂತ ಹೇಳಿ ಅವ್ರನ್ನ ದೂಷಿಸ್ತಾ ಮತ್ತು ಅವರ ಸರ್ಕಾರವನ್ನು ನಾವು ಇಲ್ಲಿಂದ ಮನೆಗೆ ಕಳಿಸಿ ಅದಕ್ಕೆ ಪರ್ಯಾಯವಾದಂಥ ಒಂದು ಜನಪರವಾದಂಥ, ದಲಿತ ಪರವಾದಂಥ ಮತ್ತು ಒಟ್ಟು ನಾಡಿನ ಪರವಾದಂಥ ಒಂದು ಸರ್ಕಾರವನ್ನು ತರಬೇಕು ಅಂತ ಹೇಳಿ ಈ ರಾಜ್ಯದ ಎಲ್ಲ ಯಾರು ಪ್ರಗತಿಪರರಂತ ಅನ್ ಅನ್ಸ್ಕೊಂಡಿರ್ತಕ್ಕಂಥವ್ರು, ದಲಿತ ಸಂಘಟನೆಗಳು, ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಕೂಡ ನಿಮ್ಮೆಲ್ರಿಗೂ ಗೊತ್ತಿದೆ, ಪತ್ರಕರ್ತರಿಗೆ ಬಹಳ ಮುಖ್ಯವಾಗಿ ಚುನಾವಣೆಗಿಂತ ಒಂದು ವರ್ಷದ ಮೊದಲು ಇಡೀ ರಾಜ್ಯ ಎಲ್ಲ ತಾಲೂಕುಗಳಲ್ಲೂ ಸುತ್ತಾಡಿ ಬಹುಶಃ ಅವರು ಕಾಂಗ್ರೆಸ್ ಕಾರ್ಯಕರ್ತರ ತರ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಿ ಕೊನೆಗೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ಅಧಿಕಾರ ಅಧಿಕಾರಕ್ಕೆ ತರಲಿಕ್ಕೆ ಕಾರಣಕರ್ತರಾದರು. ಸರ್ಕಾರ ಅಧಿಕಾರಕ್ಕೆ ಬಂತು, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಕೂಡ ಆದರು. ಆಮೇಲೆ ಚುನಾವಣೆಗಿಂತ ಮೊದಲು ಮುಖ್ಯಮಂತ್ರಿಗಳು ಅಂದ್ರೆ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ರು, ನಾನು ಏನು ಬಿಜೆಪಿ ಇಲ್ಲಿಯವರೆಗೂ ಇಲ್ಲಿದ್ದಂಥ ದಲಿತರ ಅಲ್ಪಸಂಖ್ಯಾತರ ಮತ್ತು ನಾಡಿನ ವಿರುದ್ಧವಾದಂಥ ಧೋರಣೆಗಳು ಅಥವಾ ಅವರ ಕಾನೂನುಗಳಿದ್ವಲ್ಲ ಅದೆಲ್ಲವನ್ನು ಕೂಡ ನಾನು ಸರಿಪಡಿಸ್ತೀನಿ, ಮತ್ತೆ ಇಲ್ಲಿವರೆಗೂ ಯಾವ ಸಮುದಾಯಗಳನ್ನ ಈ ಸರ್ಕಾರಗಳು ನೆಗ್ಲೆಕ್ಟ್ ಮಾಡಿದ್ವೋ ಅವರನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ, ಅವರನ್ನ ಸ್ವಾವಲಂಬನೆ ಕಡೆಗೆ ಕರ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ನಾನು ಯೋಜನೆಗಳನ್ನ ಮಾಡ್ತೀನಿ ಅಂತೇಳಿ ಒಂದಿಷ್ಟು ಆಶ್ವಾಸನೆಗಳನ್ನು ಕೂಡ ಕೊಟ್ಟಿದ್ರು. ಆದ್ರೆ ಅಧಿಕಾರವನ್ನ ವಹಿಸಿಕೊಂಡಂತ ಸಿದ್ದರಾಮಯ್ಯನವರು ಒಂದು ವರ್ಷಗಳ ಕಾಲ ನಾವು ಸುಮ್ಮನೆ ಇದ್ವಿ. ಯಾಕಂದ್ರೆ ಕಳೆದ ಸರ್ಕಾರಗಳು ಒಂದಿಷ್ಟು ಮಾಡಿರ್ತಕ್ಕಂಥ ಎಡವಟ್ಟುಗಳನ್ನು ಸರಿಪಡಿಸಲಿಕ್ಕೆ ಸಮಯ ಬೇಕು ಅಂತೇಳಿ ಒಂದು ವರ್ಷ ಸುಮ್ಮನೆ ಇದ್ವಿ. ಆದ್ರೆ ಒಂದು ವರ್ಷದ ನಂತರ ನಮ್ಗೆ ಅರ್ಥ ಆಗಿದ್ದೇನಪ್ಪ ಅಂತ ಹೇಳಿದ್ರೆ, ಯಾವ ಸಿದ್ದರಾಮಯ್ಯನವರು ದಲಿತರಾಮಯ್ಯ, ನಾನು ಕೂಡ ದಲಿತ ಅಂತ ಹೇಳ್ಕೊಂಡು ದಲಿತರ ಕೋಟಾದಲ್ಲಿ ಮುಖ್ಯಮಂತ್ರಿ ಆದಂಥವ್ರು, ದಲಿತರ ಕೋಟಾದಲ್ಲಿ ಮುಖ್ಯಮಂತ್ರಿ ಆದಂಥವ್ರು ಸಿದ್ದರಾಮಯ್ಯನವರು. ಸೊ ದಲಿತರ ಕೋಟಾದಲ್ಲಿ ಅಂದ್ರೆ ನಾನು ದಲಿತ ಅಂತ ಹೇಳ್ಕೊಂಡು ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ನಂತರ ಅವರು ಮಾಡಿದಂಥ ಕೆಲಸಗಳೇನಪ್ಪ ಅಂದ್ರೆ, ಇದೇ ದಲಿತರ ಪರವಾಗಿ ಅವರ ಸ್ವಾವಲಂಬನೆಗೆ ಮತ್ತು ಅವರ ಆರ್ಥಿಕ ಸ್ಥಿತಿಗತಿಗಳನ್ನು ಸುಧಾರಣೆ ಮಾಡಲಿಕ್ಕೆ ಮತ್ತು ಅವರ ರಕ್ಷಣೆಗೆ ಹೊಸ ಕಾನೂನುಗಳನ್ನು ಮಾಡೋದಿರ್ಲಿ, ಈಗಾಗಲೇ ಹಿಂದೆ ಇದ್ದಂತ ಹಿಂದೆ ಇದ್ದಂತ ಕಾಂಗ್ರೆಸ್ ಅಥವಾ ಬೇರೆ ಬೇರೆ ಸರ್ಕಾರಗಳು ಈ ಸಮುದಾಯಗಳ ಉದ್ಧಾರಕ್ಕಾಗಿ ತಂದಂತ ಯೋಜನೆಗಳಿದ್ದಾವಲ್ಲ, ಆ ಯೋಜನೆಗಳನ್ನೇ ರದ್ದುಪಡಿಸುವಂತ ಕೆಲಸ ಶುರು ಮಾಡಿದ್ರು. ಮೊದಲನೇದಾಗಿ ಪ್ರಬುದ್ಧ ಯೋಜನೆ ಅನ್ನುವಂತ ಒಂದು ಯೋಜನೆ ರದ್ದು ಮಾಡಿದಾಗ ಮಹದೇವಪ್ಪರನ್ನ ಸಮಾಜ ಕಲ್ಯಾಣ ಇಲಾಖೆ ಸಚಿವರನ್ನ ಹೋಗಿ ಕೇಳಿದಾಗ ಅವ್ರು ಹೇಳ್ತಾರೆ, ನನ್ನ ಗಮನಕ್ಕೆ ಇಲ್ಲ ಇದು ಅಂತ.
ಸಮಾಜ ಕಲ್ಯಾಣ ಸಚಿವ ಮಂತ್ರಿಗಳು ಇವರು ಮಹದೇವಪ್ಪನವರು ಅಥವಾ ಆ ಇಲಾಖೆಯಲ್ಲಿ ಕೆಲಸ ಮಾಡೋ ಒಬ್ಬ ಕ್ಲರ್ಕೋ ನಮ್ಗೆ ಗೊತ್ತಿಲ್ಲ. ಅಧಿಕಾರಿಗಳು ಇಂಥ ಕೋಟ್ಯಾಂತರ ರೂಪಾಯಿಯನ್ನ ವ್ಯಯ ಮಾಡ್ತಕ್ಕಂಥ, ಖರ್ಚು ಮಾಡ್ತಕ್ಕಂಥ ಯೋಜನೆ ರದ್ದಾಗಿರೋದು ಇವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇವರ ಬೇಜವಾಬ್ದಾರನೇ ಬೇಜವಾಬ್ದಾರಿತನ ಏನು ಇದು? ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ನಾವೆಲ್ಲರೂ ಒತ್ತಡ ತಂದ್ಮೇಲೆ ಅವ್ರು ಹೇಳಿದ್ರು, ನಾವು ಪ್ರಬುದ್ಧ ಯೋಜನೆಯನ್ನ ಮತ್ತೆ ಅದನ್ನ ಉಳಿಸ್ಕೊತಾ ಇದೀವಿ, ಅದನ್ನ ಮುಂದುವರಿಸ್ತಾ ಇದೀವಿ ಅಂತ ಹೇಳಿದ್ರು. ಆದರೆ ಮುಂದುವರಿಸ್ತೀವಿ ಅಂತ ಹೇಳ್ತಾ ದುರಂತ ಏನಪ್ಪಾ ಅಂದ್ರೆ, ಹಿಂದುಳಿದ ಜಾತಿಗಳಂದ್ರೆ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಫಾರಿನ್ ಯೂನಿವರ್ಸಿಟಿಗಳಿಗೆ ಹೋದ್ರೆ ಅವರಿಗೆ ವರ್ಲ್ಡ್ ಒನ್ ತೌಸಂಡ್ ರ್ಯಾಂಕಿಂಗ್ ಒಳಗೆ ಬರ್ತಕ್ಕಂಥ ಯೂನಿವರ್ಸಿಟಿಗಳಲ್ಲಿ ಪ್ರವೇಶ ಇದೆ ಅಂತ ಅವ್ರಿಗೆ ಪ್ರವೇಶ ಸಿಕ್ಕಿದ್ರೆ ಸ್ಕಾಲರ್ಶಿಪ್ ಕೊಡ್ತಾರಂತೆ. ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ವಿದೇಶದಲ್ಲಿ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥ ಐನೂರು ರ್ಯಾಂಕ್ ಒಳಗೆ ಬರ್ತಕ್ಕಂಥ ವಿಶ್ವವಿದ್ಯಾಲಯಗಳಲ್ಲಿ ಸೀಟ್ ಸಿಕ್ಕಿದ್ರೆ ಫೆಲೋಶಿಪ್ ಕೊಡ್ತಾರಂತೆ. ಆದ್ರೆ ದಲಿತರಿಗೆ ನೂರು ಹಂಡ್ರೆಡ್ ರ್ಯಾಂಕಿಂಗ್ ಒಳಗೆ ಇರ್ಬೇಕಂತೆ. ಆಕ್ಚುಲಿ ಇದು ವೈಸ ವರ್ಸ ಉಲ್ಟಾ ಇರ್ಬೇಕಾಗಿತ್ತು. ಇದು ದಲಿತರಿಗೆ ವರ್ಲ್ಡ್ ಯೂನಿವರ್ಸಿಟಿ ಅಂದ್ರೆ ಪಟ್ಟಿಯಲ್ಲಿ ನೂರ ಒಳಗೆ ಬರುವಂತ ಅಂತಾರಾಷ್ಟ್ರೀಯ ಮಟ್ಟದ ವಿಶ್ವವಿದ್ಯಾನಿಲಯಗಳಲ್ಲಿ ಅಡ್ಮಿಷನ್ ಸಿಕ್ಕಿದ್ರೆ ಇವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಾರಂತೆ. ಇದು ಎಂತ ಸಾಮಾಜಿಕ ನ್ಯಾಯ ಇದು? ಒಂದು. ಎರಡನೇದು, ಅದು ಮುಗಿತಿದ್ದಂಗೆನೆ ಯಾವ ಎಸ್ ಟಿ ಸಮುದಾಯಗಳ ಅಭಿವೃದ್ಧಿಗಾಗಿ ಇಟ್ಟಿರ್ತಕ್ಕಂಥ ಒಂದು ವಾಲ್ಮೀಕಿ ನಿಗಮ ಇದೆ, ಆ ನಿಗಮದಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನ ಇವರ ಚುನಾವಣೆಯ ಖರ್ಚಿಗೆ ಎಂಡಾಮ ಎಂಡವನ್ನ ಹಂಚಲಿಕ್ಕೆ, ದುಡ್ಡನ್ನ ಹಂಚಲಿಕ್ಕೆ ಬಳಸ್ಕೋತಾರೆ. ಅಂದ್ರೆ ಇವರು ಯಾರ ದುಡ್ಡನ್ನು ಬಳಸ್ತಾ ಇದ್ದಾರೆ? ಯಾವ ದಲಿತರ ಹೆಸರನ್ನ ಹೇಳ್ಕೊಂಡು ನಾನು ದಲಿತರಾಮಯ್ಯ ಅಂತ ಬಂದ್ರು ಅವರ ದುಡ್ಡನ್ನ ತಗೊಂಡು ಆ ದುಡ್ಡನ್ನ ಎಂಡ ಸಾರಾಯಿ ಹಂಚಲಿಕ್ಕೆ, ಓಟ್ ತಗೊಳ್ಳೋದಕ್ಕೆ ಖರ್ಚು ಮಾಡಿದ್ರು. ಅದು ಮುಗೀತಿದ್ದಂಗೆನೆ S C S P T S P ನಾನೇ ದೇಶದಲ್ಲಿ ಈ ಯೋಜನೆಯನ್ನ ಜಾರಿಗೆ ತಂದಿದ್ದು ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಅದು ಸುಳ್ಳು. ಮೊದಲು ಬಂದಿದ್ದು ಆಂಧ್ರ ಪ್ರದೇಶದಲ್ಲಿ, ಅಫ್ಕೋರ್ಸ್ ಅದನ್ನ ಕಾಪಿ ಮಾಡಿದ್ರೆ ಒಳ್ಳೇದು, ಅದು ಸ್ವಾಗತಿಸೋಣ, ಒಳ್ಳೆ ಯೋಜನೆ. ಆದರೆ ನೀವು ಯೋಜನೆ ತಂದಂತವ್ರು ಏನ್ ಮಾಡ್ಬೇಕು? ಎಲ್ಲಾ ಸರ್ಕಾರಗಳು ಕಳೆದ ಸಾರಿ ಬಿಜೆಪಿ ಅವರು ಹತ್ತೊಂಬತ್ತು ಸಾವಿರ ಕೋಟಿ ನುಂಗಿದ್ರು, ಅದಕ್ಕಿಂತ ಹಿಂದೆ ಇನ್ನೂ ಹೆಚ್ಚು ದುಡ್ಡು ನುಂಗಿದ್ರು. ಆಯ್ತಪ್ಪ, ಇವರು ಇವ್ರು ಬಂದ ಮೇಲೆ ಸೆವೆಂಟಿ ತೆಗಿತೀನಿ ಅಂತ ಹೇಳಿದ್ರು. ಆಮೇಲೆ ಈಗ ಸೆವೆನ್ ಸಿ ಮುಖಾಂತರ ಕಳೆದ ಎರಡು ಬಜೆಟ್ಗಳಲ್ಲಿ ಅವರು ಮಂಡಿಸಿದಂತ ಹೊಸ ಸರ್ಕಾರದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಸಿ ಬಹಳ ಜನ ಹೇಳಿದ್ರು. ಅವರು ಐದು ಯೋಜನೆಗಳನ್ನ ಚುನಾವಣೆಗೆ ಮೊದಲು ಪ್ರಾಮಿಸ್ ಮಾಡಿದಾಗ ಎಲ್ಲರೂ ಕೇಳಿ, ನಾವು ಕೇಳಿದ್ವಿ, ನೀವು ಈ ಯೋಜನೆಗಳಿಗೆ ದುಡ್ಡು ಎಲ್ಲಿಂದ ತರ್ತೀರಿ ಅಂತ. ಅವಾಗ ಅವ್ರು ಹೇಳಿದ್ರು, ನಾನು ಏನು ಇಷ್ಟು ಬಜೆಟ್ ಅನ್ನು ಮಂಡಿಸಿದೀನಿ, ಅಷ್ಟು ಬಜೆಟ್ ಮಂಡಿಸಿದೀನಿ, ನನಗೆ ಗೊತ್ತು ಅಂತ. ನಾವು ಅನ್ಕೊಂಡ್ವಿ, ಹೌದು ಪಾಪ ಬಹಳ ಅನುಭವ ಇರುವಂತವ್ರು ಮಾಡ್ಬೋದು ಅಂತ. ಆದ್ರೆ ನಮಗ್ ಗೊತ್ತಿರ್ಲಿಲ್ಲ ಸಿದ್ದರಾಮಯ್ಯವರು ದಲಿತರ ಹಣವನ್ನ ಪಿಕ್ ಪಾಕೆಟ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ನಮ್ಗೆ. ನಮ್ಗೆ ನಮಗಿಟ್ಟಿರ್ತಕ್ಕಂಥ ಯೋಜನೆಯಲ್ಲಿ ಇಟ್ಟಿರ್ತಕ್ಕಂಥ ದುಡ್ಡನ್ನ ಸುಮಾರು ಎರಡು ಬಜೆಟ್ಗಳಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ, ಒಟ್ಟು ಒಂಬತ್ತು ವರ್ಷಗಳಲ್ಲಿ ಎಪ್ಪತ್ತೈದು ಸಾವಿರ ಕೋಟಿ ಎಲ್ಲ ರಾಜಕೀಯ ಪಕ್ಷಗಳು ನುಂಗಿದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯ ಅವರು ನಾನು ದಲಿತ ಪರ, ನಾನೇ ದಲಿತ ಅಂತ ಹೇಳೋರು, ಅವ್ರು ಆಕ್ಚುಲಿ ಇನ್ನೊಂದಿಷ್ಟು ಹೆಚ್ಚು ದುಡ್ಡನ್ನು ಕೊಡ್ಬೇಕಾಗಿತ್ತು. ಆದ್ರೆ ದುಡ್ಡು ಕೊಟ್ಟು ಹಿಂಗ್ ಕೊಟ್ಬಿಟ್ಟು ಬಲಗೈಲಿ ಕೊಟ್ಬಿಟ್ಟು ಎಡಗೈಲಿ ಕಿತ್ಕೊಳ್ಳೋದು, ನಿಂಗ್ ನುಂಗಿ ನೀರು ಕುಡಿದ್ರು. ಇದ್ರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ಮೇಲೆ ಅಧಿಕಾರಕ್ಕೆ ಬಂದ್ಮೇಲೆ ನೀವು ನೋಡಿ ಬೇಕಾದ್ರೆ ನೀವು ಜಾತಿ ಭಯೋತ್ಪಾದನೆ ಭಯೋತ್ಪಾದನೆ ಜಾಸ್ತಿ ಆಗಿದೆ.
ಬಿಜೆಪಿ ಅವರಿದ್ದಾಗ ಧರ್ಮ ಭಯೋತ್ಪಾದನೆ ಆಗ್ತದೆ, ಇವ್ರು ಬಂದಾಗ ಜಾತಿ ಭಯೋತ್ಪಾದನೆ ಜಾಸ್ತಿ ಆಗ್ತದೆ. ಆದ್ರೆ ಇವ್ರ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಅಟ್ರಾಸಿಟಿಗಳು, ಅಟ್ರಾಸಿಟಿ ನಾನು ಅದನ್ನ ಜಾತಿ ಭಯೋತ್ಪಾದನೆ ಅಂತ ಹೇಳ್ತೀನಿ. ಜಾತಿ ಭಯೋತ್ಪಾದನೆ ಜಾಸ್ತಿ ಆಗಿದೆ. ನಿಮ್ಗೆ ಗೊತ್ತಿದೆ, ಇತ್ತೀಚೆಗೆ ಉಪಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಒಬ್ಬ ದಲಿತನ ಕೈ ಕಡಿತಾರೆ. ಮೊನ್ನೆ ಯಲಬುರ್ಗಾದಲ್ಲಿ ಒಬ್ಬನ, ಕೊಪ್ಪಳದಲ್ಲಿ ಒಬ್ಬನ ಶೇವಿಂಗ್ ಮಾಡ್ಕೊಳಕ್ ಹೋದ ಅವನ ಕತ್ತನ್ನ ಕುಯ್ತಾರೆ. ನಿನ್ನೆ ಒಂದು ಹೆಣ್ಣುಮಗಳ ಅತ್ಯಾಚಾರ ಆಗಿದೆ. ಪ್ರತಿನಿತ್ಯ ನಿಮ್ಮ ನಿಮ್ಮ ಮಾಧ್ಯಮಗಳ ಮಾಧ್ಯಮಗಳ ರಿಪೋರ್ಟ್ ಮಾಡಿದ್ದಾರೆ, ಸಿದ್ದರಾಮಯ್ಯ ಬಂದ್ಮೇಲೆ ಅತಿ ಹೆಚ್ಚು ರೇಪ್ಗಳಾಗಿದೆ ಈ ರಾಜ್ಯದಲ್ಲಿ ಅಂತ ನೀವೇ ಮಾಧ್ಯಮದವರೇ ರಿಪೋರ್ಟ್ ಮಾಡಿದ್ದಾರೆ. ಸೊ ಹೀಗೆ ಹೀಗೆ ಇಡೀ ರಾಜ್ಯದಲ್ಲಿ ನಮಗೆ ಒಂದು ರೀತಿಯಾದಂತಹ ರಕ್ಷಣೆ ಇಲ್ಲ, ನಮ್ಮ ದುಡ್ಡನ್ನು ಕದೀತಾ ಇದ್ದೀರಿ. ಮತ್ತೆ ಬಹಳ ಮುಖ್ಯವಾಗಿ ಬಿಜೆಪಿ ಸರ್ಕಾರ ಅಥವಾ ಇನ್ನೊಂದು ಸರ್ಕಾರಗಳಿದ್ದಾಗ ಸಿದ್ದರಾಮಯ್ಯ ಅವರು ಹೇಳಿದ್ರು, ಖಾಸಗಿ ವಲಯದಲ್ಲಿ ಮೀಸಲಾತಿ ತರಬೇಕು ಶೋಷಿತ ವರ್ಗಗಳಿಗೆ ಅಂತ ಹೇಳಿದ್ರು. ಈಗ ನಿಮ್ದೇ ಸರ್ಕಾರ ಇದೆ, ಯಾರು ಮಾಡಬೇಡ ಅಂತ ಹೇಳ್ತಾರೆ ನಿಮ್ಮನ್ನ? ನೀವು ಮಾಡ್ಬೋದಾಗಿತ್ತಲ್ಲ, ಖಾಸಗಿ ವಲಯ ಖಾಸಗಿ ವಲಯದಲ್ಲಿ ಮೀಸಲಾತಿ ಕೊಡ್ಬೋದಾಗಿತ್ತಲ್ಲ. ಆಮೇಲೆ ಬ್ಯಾಕ್ಲಾಗ್ ಹುದ್ದೆಗಳು, ಲಕ್ಷಾಂತರ ಬ್ಯಾಕ್ಲಾಗ್ ಹುದ್ದೆಗಳಿದಾವೆ, ಅದನ್ನ ಫಿಲ್ ಮಾಡ್ರಿ ಅಂದ್ರೆ ಇವರು ಇದ್ರಲ್ಲೇನೋ ಔಟ್ಸೋರ್ಸಿಂಗ್ ಅಲ್ಲಿ ಮೀಸಲಾತಿ ಕೊಡ್ತಾರಂತೆ. ಯಾರಿಗೆ ಬೇಕ್ರಿ ಔಟ್ಸೋರ್ಸಿಂಗ್ ಅಲ್ಲಿ ಮೀಸಲಾತಿ? ಸರ್ಕಾರಿ ಕ್ಷೇತ್ರದಲ್ಲಿ ಲಕ್ಷಾಂತರ ಹುದ್ದೆಗಳು ಬಾಕಿ ಉಳ್ಕೊಂಡಿದಾವೆ, ಅದನ್ನ ಫುಲ್ ಮಾಡಿ, ಅದನ್ನ ಫುಲ್ಫಿಲ್ ಮಾಡಿ, ಆ ಹುದ್ದೆಗಳನ್ನ ಖಾಲಿ ಇರೋದನ್ನ ಭರ್ತಿ ಮಾಡಿ. ಭರ್ತಿ ಮಾಡಲ್ಲ ಅಂತಾರೆ. ಅಂದ್ರೆ ಇವರು ಎಲ್ಲಾ ದಲಿತ ವಿರೋಧವಾಗಿರ್ತಕ್ಕಂಥ ನಡೆಗಳು. ಆಮೇಲೆ ಆಯ್ತು, ಇಷ್ಟೆಲ್ಲ ಆಗ್ತಾ ಇದೆ. ಒಂದು ಸರ್ಕಾರ, ಒಂದು ಸರ್ಕಾರದ ಒಳಗೆ ಸಂವಿಧಾನದ ಮುಖಾಂತರ ಬಾಬಾ ಸಾಹೇಬರು ರಾಜಕೀಯ ಮೀಸಲಾತಿಯನ್ನ ಕೊಡಿಸಿ, ಆ ರಾಜಕೀಯ ಮೀಸಲಾತಿಯ ಮುಖಾಂತರ ಈ ಸಮುದಾಯಗಳಿಗೆ ಏನಾದರೂ ಸಮಸ್ಯೆ ಆದ್ರೆ ಇದನ್ನ ಪ್ರಶ್ನೆ ಮಾಡಲಿಕ್ಕೆ ನಮ್ಮ ಜನಪ್ರತಿನಿಧಿಗಳನ್ನ ಹೋಗುವಂತ ಒಂದು ರಾಜಕೀಯ ಮೀಸಲಾತಿಯನ್ನ ಕೊಟ್ಟು ಒಳಗೆ ಎಂ ಎಲ್ ಎಗಳನ್ನ ಕಳಿಸುವಂತ ಒಂದು ಅವಕಾಶವನ್ನ ಮಾಡಿಕೊಟ್ರು. ಬಾಬಾ ಸಾಹೇಬ್ರು ಅವತ್ತೇ ಹೇಳಿದ್ರು, ಇವರು ಪಾರ್ಲಿಮೆಂಟ್ ಅಲ್ಲಿ ಅಸೆಂಬ್ಲಿಗಳಲ್ಲಿ ಈ ಸಮುದಾಯಗಳನ್ನ ಕಾಯುವಂತ ಕಾವಲು ನಾಯಿಗಳಾಗಿ ಕೆಲಸ ಮಾಡಬೇಕು ಅಂತ, ವಾಚ್ ಡಾಗ್ಸ್ ಆಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಆದ್ರೆ ಇವರು ವಿಧಾನಸಭೆಯಲ್ಲಾಗ್ಲಿ ವಿಧಾನ ಪರಿಷತ್ತಲ್ಲಾಗ್ಲಿ ಯಾವುದೇ ಸರ್ಕಾರದ ಯಾವುದೇ ಯಾವುದೇ ಪಕ್ಷದ ಎಂ ಎಲ್ ಎಗಳಾಗಿರ್ಬೋದು, ನಾನು ಬರೀ ಕಾಂಗ್ರೆಸ್ ಅಂತ ಹೇಳಿದ್ರೆ ಎಲ್ಲ ಪಕ್ಷದ ಎಂ ಎಲ್ ಎಗಳು ನಮ್ಮ ಹಣವನ್ನು ಲೂಟಿ ಮಾಡಿದಾಗ, ನಮ್ಮ ಮೇಲೆ ದೌರ್ಜನ್ಯಗಳಾದಾಗ, ನಮ್ಮ ವಿರುದ್ಧವಾದ ನಿಲುವುಗಳನ್ನು ತಗೊಂಡಾಗ ಯಾವ ಒಬ್ಬ ಎಂ ಎಲ್ ಎ ಮಂತ್ರಿಗಳು ಕೂಡ ಇದರ ಇದರ ವಿರುದ್ಧವಾಗಿ ಧ್ವನಿ ಎತ್ತಾ ಇಲ್ಲ. ಈಗ ನೀವೆಲ್ಲ ಬುದ್ಧಿ ಬುದ್ಧಿಜೀವಿಗಳು, ಹಿರಿಯ ಹೋರಾಟಗಾರರೆಲ್ಲ ಬಂದು ಜನರಿಗೆ ಹೇಳಿ ಕಾಂಗ್ರೆಸ್ ವೋಟ್ ಹಾಕಿಸ್ರಲ್ಲ, ಈಗ ಅವ್ರು ತಪ್ಪು ಮಾಡಿದಾಗ ನೀವೇ ನೀವೇ ಅವರ ಶರ್ಟಿನ ಪಟ್ಟಿಯನ್ನು ಹಿಡಿದು ಬೀದಿಯಲ್ಲಿ ನಿಲ್ಲಿಸಿ ಕೇಳಬೇಕಿತ್ತು, ನಿಮ್ಮ ನಂಬ್ಕೊಂಡು ನಾವು ಓಟ್ ಹಾಕ್ಸಿದೀವಿ, ನಮ್ಮ ಜನ ಉಗಿತಾ ಇದಾರೆ ಅಂತ. ಆದ್ರೆ ದುರಂತ ಏನಪ್ಪಾ ಅಂದ್ರೆ, ಇವರೇ ನಾವಿಲ್ಲಿ ಸಿದ್ಧ ಕಾಂಗ್ರೆಸ್ ಹಟಾವೋ ದಲಿತ ಬಚಾವೋ ಅಂದ್ರೆ ಅವರು ದಲಿತ ಹಟಾವೋ ಕಾಂಗ್ರೆಸ್ ಬಚಾವೋ ಅಂತ ಮಾಡ್ತಾ ಇದ್ದಾರೆ. ಈ ಬುದ್ಧಿಜೀವಿಗಳು, ಸೋಕಾಲ್ಡ್ ಪ್ರಗತಿಪರರು, ದೊಡ್ಡ ದೊಡ್ಡ ಬರಹಗಾರರು, ಕವಿಗಳು, ಅಲ್ಲೆಲ್ಲ ಪ್ಯಾಲೆಸ್ಟೀನಲ್ಲಿ ಯಾರೋ ಸತ್ರ ಇಲ್ಲಿ ಬಂದು ಕ್ಯಾಂಡಿಡೇಟ್ ಕಂಡು ನಿಂತ್ಕೋತಾರೆ ಟೌನಲ್ಲಿ. ಅಲ್ಲೆಲ್ಲೋ ಇಂಗ್ಲೆಂಡ್ ಅಲ್ಲಿ, ಇರಾನ್ ಅಲ್ಲಿ, ಇರಾಕ್ ಅಲ್ಲಿ, ಇನ್ನೊಂದು ಯಾವುದೋ ಭಾಗದಲ್ಲಿ ಯಾರಿಗೋ ಏನೋ ಅನ್ಯಾಯ ಆದ್ರೆ ಇಲ್ಲಿ ಕ್ಯಾಂಡಲ್ ಹಿಡ್ಕೊಂಡ್ ಬಂದು ಟೌನ್ ಹತ್ರ ನಿಂತ್ಕೋತಾರೆ. ಆದ್ರೆ ಇಲ್ಲಿ ಈ ಸರ್ಕಾರಗಳು ದಲಿತರನ್ನ ಸುಳಿದು ವಂಚನೆ ಮಾಡಿ ಕೊಲೆಗಳು ಮಾಡ್ತಾ ಇದ್ದಾರೆ. ಅದನ್ನ ಒಂದು ಎಫ್ ಐ ಆರ್ ಮಾಡ್ಲಿಕ್ಕಾಗಲ್ಲ, ಇವ್ರ ಕೈಲಿ ಯೋಗ್ಯತೆ ಇಲ್ಲ. ನಾವಾಗಿ ಎಫ್ ಐ ಆರ್ ಮಾಡಿದ್ರೆ ಕೌಂಟರ್ ಎಫ್ ಐ ಆರ್ ಮಾಡ್ತಾರೆ. ಸಿ ಆರ್ ಎಸ್ ಎಲ್ ಅಂತೂ ಸತ್ತೋಗಿದೆ ಕರ್ನಾಟಕದಲ್ಲಿ. ಇದನ್ನು ಕೇಳೋದಕ್ಕೆ ಒಬ್ಬ ಪ್ರಗತಿಪರರಿಗೂ ಬಾಯಿ ಇಲ್ಲ, ಕಿವಿ ಇಲ್ಲ, ಕಣ್ಣಿಲ್ಲ, ಏನೂ ಇಲ್ಲ. ಆದ್ರೆ ನಾವು ಸಿದ್ದರಾಮಯ್ಯನ ಪರ ಅಂತ ಮಾತಾಡ್ತಾರೆ.
ಸೊ ಇದನ್ನ ಈಗ ಇಡೀ ರಾಜ್ಯದಲ್ಲಿ ಒಂದು ಕಡೆ ನಮ್ಮ ರಾಜಕಾರಣಿಗಳು ನಮ್ಮನ್ನು ಕಾಯ್ಬೇಕಾಗಿದ್ದ ವಾಚ್ ಡಾಗ್ಗಳಾಗಬೇಕಾಗಿದ್ದವರು ಇವತ್ತು ಅವರ ನಾಯಕರುಗಳ ಮನೆ ಕಾಯೋ ನಾಯಿಗಳಾಗ್ಬಿಟ್ಟಿದ್ದಾರೆ. ಅವರ ಮನೆ, ಅವರ ಪಕ್ಷಗಳನ್ನ ಕಾಯೋ ನಾಯಿಗಳಾಗ್ಬಿಟ್ಟಿದ್ದಾರೆ. ಸಮುದಾಯಗಳನ್ನ ಕಾಯೋದಾರು ಸಂಘಟನೆಗಳು ಸಂಘಟನೆಗಳು ಪ್ರತಿ ಹಂತದಲ್ಲೂ ಕೂಡ ಯಾವುದೇ ಪಕ್ಷ ಅಧಿಕಾರದಲ್ಲಿರಲಿ ನಾವು ಪ್ರತಿಪಕ್ಷಗಳ ರೀತಿಯಲ್ಲಿ ಕೆಲಸ ಮಾಡಬೇಕಾಗ್ತದೆ ಸಂಘಟನೆಗಳು. ಆದ್ರೆ ಒಂದು ಪಕ್ಷದ ಪರವಹಿಸಿ ಮಾತಾಡೋದಿದೆಯಲ್ಲ, ಬಿಜೆಪಿಯಲ್ಲಿ ಅಧಿಕಾರದಲ್ಲಿದ್ದಾಗ ಬೀದಿಗೆ ಬರೋದು, ಕಾಂಗ್ರೆಸ್ನವ್ರು ಇದ್ದಾಗ ಸುಮ್ಮನೆ ಇರೋದು, ಇನ್ನು ಕೆಲವರು ಕಾಂಗ್ರೆಸ್ ಇದ್ದಾಗ ಬೀದಿಗೆ ಬರೋದು, ಬಿಜೆಪಿ ಇದ್ದಾಗ ಅಲ್ಲ. ಯಾಕಂತ ಹೇಳಿದ್ರೆ ಯಾವುದೇ ಪಕ್ಷ ನಮ್ಮ ಸಮುದಾಯಗಳ ವಿರುದ್ಧವಾಗಿ ನಡ್ಕೊಂಡಾಗ ನಾವು ಪ್ರತಿಪಕ್ಷಗಳ ಆಗಿ ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಒಂದಿಷ್ಟು ಸಂಘಟನೆಗಳು ಎಲ್ಲರೂ ಸೇರಿ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅನ್ನುವಂಥ ಕಾರ್ಯಕ್ರಮವನ್ನು ತಿಂಗಳಿಂದ ರೂಪಿಸ್ತೀವಿ. ಎಲ್ಲಾ ಜಿಲ್ಲೆಗಳಿಗೂ ಹೋಗಿ ಜನರನ್ನು ಜಾಗೃತಿ ಮಾಡುವಂಥ ಕೆಲಸ ಮಾಡಿದೀವಿ. ಇದೇ ಇಪ್ಪತ್ತೆಂಟನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ದೊಡ್ಡ ಸಮ ಪ್ರತಿಭಟನಾ ಸಮಾವೇಶವನ್ನ ಮಾಡ್ತಾ ಇದೀವಿ. ಇದಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ನಿಜವಾದಂಥ ಅಂಬೇಡ್ಕರ್ ವಾದಿಗಳು, ಯಾಕಂದ್ರೆ ಅಂಬೇಡ್ಕರ್ ವಾದಿ ಯಾವತ್ತೂ ಕೂಡ ತನ್ನ ಸಮುದಾಯಗಳ ಪರ ನಿಂತ್ಕೋತಾನೆ, ವ್ಯವಸ್ಥೆಯ ಪರ ನಿಂತ್ಕೊಳ್ಳೋದಿಲ್ಲ, ಅಧಿಕಾರದಲ್ಲಿರೋ ರಾಜಕೀಯ ಪಕ್ಷದ ಪರ ನಿಲ್ಲಲ್ಲ ಯಾವ ಅಂಬೇಡ್ಕರ್ ವಾದಿಯೂ ಕೂಡ. ಅವ್ರು ಅಂಬೇಡ್ಕರ್ ವಾದಿಗಳಂತ ಹೇಳ್ಕೊಳ್ಳೋಕೆ ಅವ್ರಿಗೆ ಅವ್ರಿಗೆ ಯೋಗ್ಯತೆ ಇರಲ್ಲ, ಅವ್ರ ಡೋಂಗಿ ಅಂಬೇಡ್ಕರ್ ವಾದಿಗಳಾಗ್ತಾರೆ. ಯಾಕಂದ್ರೆ ಅಂಬೇಡ್ಕರ್ ವಾದಿಗಳು ಯಾವತ್ತೂ ಕೂಡ ಶೋಷಿತರ ಪರ ನಿಲ್ಲಬೇಕು, ವ್ಯವಸ್ಥೆಯ ವಿರುದ್ಧವಾಗಿ ನಿಲ್ಲಬೇಕು. ಸರ್ಕಾರ ಅಂದ್ರೆ ಒಂದು ವ್ಯವಸ್ಥೆ, ಯಥಾಸ್ಥಿತಿಯನ್ನ ಕಾಪಾಡ್ತಕ್ಕಂಥ ಒಂದು ಸಂಸ್ಥೆ ಅದು, ಅದರ ಪರ ನಿಲ್ಲೋದಲ್ಲ. ಹಾಗಾಗಿ ನಾವು ನಿಜವಾದ ಅಂಬೇಡ್ಕರ್ ವಾದಿಗಳಾಗಿ ಇವತ್ತು ಸರ್ಕಾರವನ್ನ ಮತ್ತು ಇದನ್ನ ಇದನ್ನ ಎಲ್ಲವಕ್ಕೂ ಕೂಡ ಕಾರಣಕರ್ತರಾದಂಥ ಕಾರಣಭೂತರಾದಂಥ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಹಾಗಾಗಿ ದಯಮಾಡಿ ಇದರ ಬಗ್ಗೆ ಪ್ರಚಾರ ಕೊಡಿ, ಒಂದಿಷ್ಟು ಕಾರ್ಯಕ್ರಮದ ಬಗ್ಗೆ ತಾವೆಲ್ಲರೂ ಕೂಡ ಬಂದು ಅವತ್ತು ಕಾರ್ಯಕ್ರಮವನ್ನ ಕವರ್ ಮಾಡ್ಬೇಕಂತ, ಕವರೇಜ್ ಮಾಡ್ಬೇಕಂತ ಹೇಳಿ ಕೇಳ್ಕೊತಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.